ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕಿನ ಕೋಟಾ ಸಮೀಪದಲ್ಲಿ ಭಾರಿ ಅವಾಂತರ ಸೃಷ್ಟಿಯಾಗಿದೆ. ನಿರಂತರ ಮಳೆಗೆ ಮೂರು ಬಾರಿ ನೆರೆ ಬಂದಿದ್ದು ಸಾವಿರಾರು ಎಕರೆ ಕೃಷಿ ಭೂಮಿ ಜಲಾವೃತವಾಗಿದೆ. ಭತ್ತದ ಗದ್ದೆಯಲ್ಲಿ ನೀರು ತುಂಬಿದ್ದರಿಂದ ಅಪಾರ ಪ್ರಮಾಣದ ಕೃಷಿ ಬೆಳೆಗಳು ನಾಶವಾಗಿವೆ. ಈ ಎಲ್ಲ ಸಮಸ್ಯೆಗಳಿಗೆ ಅವೈಜ್ಞಾನಿಕವಾಗಿ ನಿರ್ಮಾಣಗೊಂಡಿರುವ ಸೇತುವೆಗಳು, ಕಿಂಡಿ ಅಣೆಕಟ್ಟೆಗಳು, ಹೂಳೆತ್ತದ ನದಿಗಳು ಕಾರಣ ಅಂತ ಜನರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಕಳೆದ ಮೂರು ದಿನಗಳಿಂದಲೂ ಕೂಡ ಎಡೆಬಿಡದೆ ಮಳೆ ಆಗ್ತಾ ಇದೆ. ಅದರ ಪರಿಣಾಮ ರೈತರು ಬೆಳೆದಂತಹ ಬೆಳೆ ಸಂಪೂರ್ಣವಾಗಿ ನೀರು ಪಾಲಾಗಿದೆ.
ಉಡುಪಿಯಲ್ಲಿ ಈ ಬಾರಿ ಸುರಿದ ಮಳೆ ಉಂಟು ಮಾಡಿರುವಂತಹ ಅಧ್ವಾನಗಳನ್ನು ನಾವು ಒಂದೊಂದಾಗಿ ತೋರಿಸ್ತಾ ಇದ್ದೇವೆ. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಭತ್ತದ ಕೃಷಿ ಉಡುಪಿ ಜಿಲ್ಲೆಯ ಜೀವಾಳ ಆಗಿರುವಂತಹದ್ದು. ಸುಮಾರು ಮೂವತ್ತೆಂಟು ಸಾವಿರ ಹೆಕ್ಟೇರ್ನಷ್ಟು ಭತ್ತದ ಕೃಷಿ ಮಾಡುವ ಉದ್ದೇಶವನ್ನು ಇಟ್ಟುಕೊಂಡು ಈ ಬಾರಿ ಉತ್ತಮ ರೀತಿಯಲ್ಲಿ ಕೃಷಿ ಚಟುವಟಿಕೆಯನ್ನು ಆರಂಭ ಮಾಡಲಾಗಿತ್ತು. ಆದರೆ ಒಂದು ನೆರೆ ಪೀಡಿತ ಪ್ರದೇಶ ಕೃಷಿಗೆ ಯಾವ ರೀತಿ ಒಂದು ಸಮಸ್ಯೆ ಆಗುತ್ತೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಉದ್ದಾನುದ್ದ ಭತ್ತದ ಗದ್ದೆ ಇರುವಂತಹ ಈ ಪ್ರದೇಶ ಇದು ಸೀತಾ ನದಿ ಮತ್ತು ಸೌಪರ್ಣಿಕಾ ನದಿಯ ನಡುವೆ ಬರುವಂತಹ ಕಾಲುವೆ ದಂಡೆ ಇರುವಂತಹ ಪ್ರದೇಶ ಮತ್ತು ಇಲ್ಲಿ ಅನೇಕ ಅವೈಜ್ಞಾನಿಕವಾದ ನೀರಿನ ನಿರ್ವಹಣೆಯಿಂದ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ದು. ನಮಗೆ ಇದೇನು ಹಸಿರು ರಾಶಿಯ ಥರ ಕಾಣ್ಬೋದು, ಆದರೆ ಸಾಕಷ್ಟು ಗದ್ದೆ ಪ್ರದೇಶಗಳು ಇಲ್ಲಿ ನಾಶ ಆಗಿದೆ. ಛಲ ಬಿಡದ ತ್ರಿವಿಕ್ರಮನ ಹಾಗೆ ರೈತರು ಒಂದಲ್ಲ ಎರಡಲ್ಲ ಮೂರು ಮೂರು ಬಾರಿ ನಾಟಿ ಮಾಡಿರುವಂಥದ್ದು. ಈಗ ನಾವು ನೋಡುವಂಥದ್ದು ಆ ರೀತಿ ನಾಟಿಯಾದಂಥ ಕೆಲವೊಂದು ಕೃಷಿ ಭೂಮಿಗಳನ್ನು. ಉಡುಪಿಯಲ್ಲಿ ಈ ಬಾರಿ ವಾಡಿಕೆಗಿಂತ ಅತಿ ಹೆಚ್ಚು ಅಂದರೆ ಸುಮಾರು ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚು ಮಳೆಯಾಗಿದೆ ಅನ್ನುವಂಥದ್ದೇ ಇಷ್ಟೆಲ್ಲ ಅಧ್ವಾನಗಳಿಗೆ ಮೂಲ ಕಾರಣ ಆಗಿರುವಂಥದ್ದು. ಮತ್ತು ಕೃತಕ ನೆರೆ ಉಂಟಾದ ಪರಿಣಾಮ ನಾವಿಲ್ಲೇನು ಗದ್ದೆಯನ್ನು ನೋಡ್ತಾ ಇದ್ದೇವೆ, ಆ ಗದ್ದೆಯಲ್ಲಿ ಮೂರನೇ ಬಾರಿ ನಾಟಿ ಮಾಡಿರುವಂತಹ ಒಂದು ಭತ್ತದ ತೆನೆಯನ್ನು ನೋಡ್ತಾ ಇದ್ದೇವೆ ಮತ್ತು ಅದರ ಮಧ್ಯೆ ಆ ಹರಿಯುವ ನೀರಿನಲ್ಲಿ ಬರುವಂತಹ ಅಂತರ್ಗಂಗೆ ಅನ್ನುವಂಥ ಒಂದು ಕಳೆ ಸೇರಿಕೊಂಡಿದೆ. ಸೊ ಕೃಷಿಗೆ ಮೊದಲೇ ಆ ಕಳೆಯಿಂದ ಸಾಕಷ್ಟು ಸಮಸ್ಯೆ ಇತ್ತು, ಈ ಬಾರಿ ನೆರೆಯಿಂದ ಮತ್ತಷ್ಟು ಸಮಸ್ಯೆ ಆಗಿದೆ ಅನ್ನುವಂಥದ್ದು. ಈ ಉದ್ದದ ಭತ್ತದ ಗದ್ದೆಯನ್ನು ನೋಡಿದ್ರೆ ಎಲ್ಲವೂ ಕೂಡ ಈ ಬಾರಿ ಮೂರನೇ ಬಾರಿ ನಾಟಿ ಮಾಡಿರುವಂಥದ್ದು ಅಂತ. ಮೂರು ಸಾವಿರ ಮಿಲಿಮೀಟರ್ನಷ್ಟು ಹೆಚ್ಚು ಮಳೆಯಾಗಿದೆ ಈ ಬಾರಿ ಅಂತ. ಸೊ ಇಲ್ಲಿ ಕೋಟಾ ಪರಿಸರದಲ್ಲಿ ಕೋಟಾ ಸಾಹೇಬರಕಟ್ಟೆಯನ್ನು ಸಂಪರ್ಕ ಮಾಡುವ ಈ ರಸ್ತೆಗಳೆಲ್ಲ ಮುಳುಗಡೆಯಾಗಿತ್ತು. ಮೊನ್ನೆ ಮೂರು ಬಾರಿ ನೆರೆ ಬಂದಾಗಲೂ ಕೂಡ ಮುಳುಗಡೆಯಾಗಿತ್ತು. ಆಗ ಈ ಗದ್ದೆ ಎಲ್ಲ ಮುಳುಗಡೆಯಾಗಿ ಸಮಸ್ಯೆ ಆಗಿರುವಂಥದ್ದು. ಎಡ ಮಗ್ಗುಲಿಗೆ ರಸ್ತೆ ಇನ್ನೊಂದು ಮಗ್ಗುಲಲ್ಲಿ ನೋಡಿದರೆ ತಾಜಾ ತಾಜಾ ನಿನ್ನೆ ಮೊನ್ನೆ ಅಷ್ಟೇ ಮೂರನೇ ಬಾರಿ ನಾಟಿ ಮಾಡಿರುವಂತಹ ಭತ್ತದ ಗದ್ದೆಯನ್ನು ನಾವು ನೋಡ್ತಾ ಇದ್ದೇವೆ. ಈಗ ತಾನೇ ಮತ್ತೆ ನಾಟಿ ಮಾಡಿದ್ದಾರೆ. ಮತ್ತೆ ರೈತರು ಹಠ ಬಿಡದೆ ಮತ್ತೆ ನಾಟಿ ಮಾಡಿ ಒಂದಿಷ್ಟಾದರೂ ಸಂಪಾದನೆ ಮಾಡೋಣ, ದಿನದ ಸಂಪಾದನೆ, ದಿನದ ಅನ್ನವನ್ನಾದರೂ ಸಂಪಾದನೆ ಮಾಡೋಣ ಅನ್ನುವಂಥ ರೀತಿಯಲ್ಲಿ ನಾಟಿ ಮಾಡಿರುವಂಥದ್ದು ಅದು ಗೊತ್ತಾಗುತ್ತೆ. ಅದರ ಆಚಿನ ಗದ್ದೆಗಳನ್ನು ನೋಡಿದರೆ ಯಾವ ರೀತಿ ನಾಟಿ ಹೋಗಿ ಕೊಳೆತು ಗದ್ದೆಗಳು ನಾಶ ಆಗಿಬಿಟ್ಟಿದೆ ಅನ್ನೋದು ಕೂಡ ನಮಗೆ ಗೊತ್ತಾಗುತ್ತೆ. ವಾಡಿಕೆಗಿಂತ ಹೆಚ್ಚು ಮಳೆ ಬಂದಿರುವುದರ ಪರಿಣಾಮ ಇದು. ಈ ಬಾರಿ ಮುಂಗಾರು ಪೂರ್ವ ಮಳೆ ತುಂಬ ಚೆನ್ನಾಗಿ ಆಗಿತ್ತು. ಆದ್ದರಿಂದ ರೈತರಿಗೆ ಬಹಳ ಆಶಾಭಾವನೆ ಇತ್ತು. ಏನು ಅಂದರೆ ಕಳೆದ ಬಾರಿ ಕೂಡ ಮಳೆ ಲೇಟ್ ಆಗಿತ್ತು, ಜುಲೈ ತಿಂಗಳಲ್ಲಿ ಮಳೆ ಬಂದದ್ರಿಂದ ಅತ್ಯುತ್ತಮ ಕೃಷಿ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ.
ಈ ಬಾರಿ ಒಳ್ಳೆ ಮಳೆ ಬಂದಿದೆ, ಮುಂಗಾರು ಪೂರ್ವ ಮಳೆ ಬಂದಿದೆ ಅಂತೇಳಿ ನಾಟಿಯನ್ನು ಬಹಳ ಬೇಗ ಮಾಡಿದ್ರು. ನಾಟಿ ಮುಗಿಯುವ ಹೊತ್ತಿಗೆ ಒಂದು ವಾರದೊಳಗೆ ಒಂದು ಮಳೆ ಬಂತು, ನೆರೆ ಬಂತು. ಅದಾಗಿ ಹತ್ತು ಹದಿನೈದು ದಿನಕ್ಕೆ ಎರಡನೇ ನೆರೆ ಬಂತು. ಗದ್ದೆಗಳೆಲ್ಲ ನಾಶ ಆಗಿರುವಂತಹ ದೃಶ್ಯಾವಳಿಯನ್ನು ನಾವು ನೋಡ್ಬೋದು. ಸರ್ಕಾರದ ಮೊರೆ ಹೋದರೆ ಪ್ರಯೋಜನ ಇಲ್ಲ. ಎಕರೆಗೆ ಒಂದು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ರೂಪಾಯಿ ಕೊಡ್ತಾರೆ. ನಾಟಿ ಮಾಡಿದ ಹಣ ಕೂಡ ಅದರಲ್ಲಿ ಹುಟ್ಟೋದಿಲ್ಲ ಅನ್ನುವಂಥದ್ದು. ಸೊ ಮನೆಯಲ್ಲಿ ಏನು ದಿನದ ಖರ್ಚಿಗಾದರೂ ಅನ್ನ ಸಂಪಾದನೆ ಮಾಡಿಕೊಳ್ಳೋಣ ಅಂತ ಮೂರನೇ ಬಾರಿ ಈ ಬಾರಿ ನಾಟಿ ಕಾರ್ಯವನ್ನು ಮಾಡಿದ್ದಾರೆ. ಸೊ ಕೃಷಿಗೆ ಒಂದು ಸರ್ಕಾರದ ಬೆಂಬಲ ಎಷ್ಟರ ಮಟ್ಟಿಗೆ ಅಗತ್ಯ ಇದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಉಡುಪಿಯಲ್ಲಿ ಕೃಷಿ ನಶಿಸ್ತಾ ಇದೆ. ಹಾಗೂ ಹೀಗೂ ಕಷ್ಟಪಟ್ಟು ಒಂದು ಉದ್ದೇಶಿತ ಗುರಿ ಮೂವತ್ತೆಂಟು ಸಾವಿರ ಹೆಕ್ಟೇರನ್ನು ಇಟ್ಟುಕೊಂಡು ಈ ಬಾರಿ ಕೃಷಿ ಮಾಡುವುದಕ್ಕೆ ಮುಂದಾಗಿದ್ದಾರೆ. ಮಂಗಳೂರು ಮಹಾನಗರಕ್ಕಿಂತ ಹೆಚ್ಚು ಪ್ರಮಾಣದ ಕೃಷಿ ಚಟುವಟಿಕೆಗಳು ಉಡುಪಿಯಲ್ಲಿ ನಡೆಯುತ್ತೆ. ಅದಕ್ಕೆ ಮೂಲ ಕಾರಣ ಇರುವಂಥದ್ದು ನಾವೀಗಿರುವಂಥ ಕುಂದಾಪುರ, ಕೋಟ, ಬ್ರಹ್ಮಾವರ ಇಂಥ ಗ್ರಾಮೀಣ ಪ್ರದೇಶಗಳು. ಇಲ್ಲಿನ ಕೃಷಿಕರಿಗೆ ನೆರವಾಗೋದಕ್ಕೆ ಸರ್ಕಾರ ಮುಂದಾಗಬೇಕು. ಭತ್ತದ ಕೃಷಿಗೆ ಒಂದು ಜೀವ ಕೊಡುವ ಕೆಲಸ ಆಗಬೇಕು ಅನ್ನುವಂಥದ್ದು ರೈತರ ಬೇಡಿಕೆ ಮತ್ತು ನಮ್ಮ ಒತ್ತಾಯ. ಉಡುಪಿಯಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.